ಅಯ್ಯೋ ಲಕ್ಷ್ಮಿ, ಈ ಕ್ಲಿಪ್ಗಳು ಎಷ್ಟು ಚಲೋ ಹೊತ್ನಾಗವ, ಎಷ್ಟು ಕೊಟ್ಟು ತಕೊಂಡಿ ಇದಕ್ಕ?
ಅಯ್ಯೋ ಭಾಗ್ಯಕಯ್ಯ, ಆ ಕ್ಲಿಪ್ಗ ಐವತ್ತು ರೂಪಾಯಿ ಕೊಟ್ಟಿನಿ. ಈ ಊರ್ ಸಂತೆಯಾಗ ಮೂವತ್ತಕ್ಕೆ ಕೊಡ್ತೀವಿ ಅಂದ್ರ ಅದ್ರ ಈ ತರ ಕ್ವಾಲಿಟಿ ಇದ್ದಿಲ್ಲಲ್ಲ, ಅದಕ್ಕ ನಾನು ನಮ್ಮ ಅಯ್ಯಪ್ಪ ನೆನ್ನೆ ಯುಗಾದಿ ಹಬ್ಬಕ್ಕ ಸಾಮಾನ್ ತರಕ್ ಹೋಗಿದ್ವಾ, ಅವಾಗ ತಕೊಂಬಂದಿದ್ನಮ್ಮ. ಅದ್ರ ಹಾಕೊಂಡೇ ಇಲ್ಲ ನೋಡು. ಐವತ್ತು ರೂಪಾಯಿ ತಕೊಂಡ್ರು ಗೊತ್ತೇನ ಆ ಕ್ಲಿಪ್ಗ?
ಅಯ್ಯೋ ಲಕ್ಷ್ಮಿ, ಐವತ್ತು ರೂಪಾಯಿ ಅವು ಮೂರು ಕ್ಲಿಪ್ ತಂದ್ಬಿಟ್ಟು ಹಂಗಾರ? ನಂಗೊಂದು ಕೊಡೆ ಇದ್ರಾಗ.
ಇವಾಗ ಕೇಳ್ಕೊಂಬಂದ್ಬಿಟ್ಟಿದ್ಯಾ? ಮೊನ್ನೆ ಜಾತ್ರೆಯಾಗ ನೀನು ನಾಲ್ಕು ಕ್ಲಿಪ್ ತಕೊಂಬಂದಿದ್ದೆ. ನಂಗೊಂದ್ ಕೊಡೆ, ಇರ್ಲಿ ಒಂದ್ ಹಾಕೊಂಡ್ ಕೊಡ್ತೀನಿ ಅಂದ್ರೆ ಕೊಟ್ಟೇನೆ ನಂಗೆ ನೀನು? ಹಬ್ಬ ಐತಿ ಕೊಡೆ, ಯುಗಾದಿ ಹಬ್ಬಕ್ಕೆ ಹಾಕಂತೀನಿ ಅಂದ್ರೆ ನೀನ್ ಕೊಡದೆ ಇರೋದ್ಕ ನಾನು ಯುಗಾದಿ ಹಬ್ಬ ಮಾಡೇ ಇಲ್ಲ ಗೊತ್ತಾ? ನಾನು ಯಾವ್ದು ಹಾಕೊಂಡಿಲ್ಲ, ಅದಕ್ಕೆ ಹೇಳ್ತೀಯ ಅದು ನಾನು ಕೊಡಲ್ಲ ನಿಂಗೆ.
ಆಯ್ತು ಬಿಡೆ, ಎದಕ್ಕೆ ಹಂಗಾಡ್ತಿ? ಒಳ್ಳೆ ಹಾವು ಚಳ ಬಿಟ್ಟರಂಗ. ಬೇಕಂದ್ರೆ ತಕೋ, ಬೇಡ ಅಂದ್ರೆ ಬೇಕಂದ್ರೆ ಕೊಡು, ಬೇಡ ಅಂದ್ರೆ ಸುಮ್ ಕುಂದ್ರು. ಏನೋ ಅಕ್ಕಪಕ್ಕದವ್ರ ಮನೆಯವರು ಅಂತ ಹೇಳಿ ಕೇಳ್ತೀವಪ್ಪ, ಅದನ್ನೇ ನೀನು ಏನು ಇಷ್ಟೊಂದು ಥರ ಬಿಲ್ಡಪ್ ತಕಂತಿ? ನಮ್ಮೂರು ಸಂತೆಯಾಗ ಹತ್ತತ್ತು ರೂಪಾಯಿ ಇದ್ದ ಕಣ ಈ ಕ್ಲಿಪ್ಪು, ಇಲ್ಲೇನು ಐವತ್ತು ರೂಪಾಯಿ ಹೇಳ್ತೀನಿ ನೀನು? ಬರೀ ಹುಟ್ಟು ಸುಳ್ಗಾತಿ ನೀನು.
ಅಯ್ಯೋ ಐವತ್ತು ರೂಪಾಯಿ ಅಂದ್ರೆ ಯಾರು ನಂಬಲ್ಲ. ನಿನ್ನ ಹತ್ತು ರೂಪಾಯಿಗಲ್ಲ ಐದು ರೂಪಾಯಿಗೆ ತಕೊಂಬೇಕಿತ್ತು, ಕೇಳಿ ಚೌಕಾಸಿ ಮಾಡಿ. ನನ್ನ ಹತ್ರ ಇದಕ್ಕೆ ಈಗ ಹೇಳ್ತಿ ಹತ್ತು ರೂಪಾಯಿಗಾರು ತಕೋ ಐದು ರೂಪಾಯಿಗಾರು ತಕೋ, ನಾ ಅಂತ ಕೊಡ್ತಂದಿರೋದು ಐವತ್ತು ರೂಪಾಯಿನೇ. ಅಯ್ಯೋ ಐವತ್ತು ರೂಪಾಯಿ ಕೊಟ್ಟು ಮೂರಕ್ಕ ನೂರೈವತ್ತು ಕೊಟ್ಟು ತಂದೀನಿ. ಬೇಕಾದ್ರೆ ನಮ್ಮ ಅಯ್ಯಪ್ಪ ಬಂದ್ಮೇಲೆ ಕೇಳು, ನನ್ ಗಂಡ ಬಂದ್ಮ್ಯಾಗ. ಅದನ್ ಬಿಟ್ಟು ಈ ತರ ಎಲ್ಲ ಮಾತಾಡ್ಬೇಡ. ಇವಳು ಏನ್ ಕೊಟ್ಟು ಮಡಗ್ಬಿಟ್ಟವಳೆ ಊರಾಗಿದ್ದೀನಿ ಅಂತೇಳಿ. ಒಂದಿನ ಏನು ಕೊಟ್ಟಿಲ್ಲ ಕಣ, ನೀನೇ ಅಲ್ಲಿ ಗುಂಡಕ್ಕ ಏನೇ ಅಲ್ಲಿ. ಲೇ ಲಕ್ಷ್ಮಿ, ನಾನು ಏನು ಕೊಟ್ಟಿಲ್ಲ ನಿಂಗ? ಈ ಎದಕ್ ಸುಳ್ಳು ಹೇಳ್ತಿ? ನನ್ನ ಹತ್ರ ಕೊಡು ಗುಂಡಜ್ಜಿ, ನಿನ್ ನಿಮ್ಮ ತಂಗಿ ಕ್ಲಿಪ್ ಅಷ್ಟ್ ಚೆನ್ನಾಗಿರೋ ಕೊಟ್ಟಾಳ, ಅಷ್ಟ್ ಚಲೋ ಹೊತ್ನಾಗಿರೋ ಕೊಟ್ಟಾಳ ಅಂತೇಳಿ ದಿನ ಕೇಳಿ ಕೇಳಿ ಇಸ್ಕೊಂತಿದ್ದಲ್ಲ ಮೀ, ಎದಕ್ಕೆ ಹಿಂಗ್ ಮಾತಾಡ್ತಿ? ಗುಂಡಕಾಯ ಇಲ್ದಿರೋದೆಲ್ಲ ನಿಜ ಹೇಳು, ಸುಳ್ಳು ಹೇಳ್ಬೇಡ ನೀನು. ನಿಜ ಒಪ್ಕ ಎಲ್ ಕೊಟ್ಟಿ ನೀನು? ಅವತ್ತು ಎಷ್ಟು ಗೋಗರ್ದಿನಿ, ಆ ಕ್ಲಿಪ್ ಕೊಡಾಕ ಆ ಕ್ಲಿಪ್ ಕೊಡಾಕ ಗುಂಡಾಜಿ ನಂಗೆ ಆ ಕ್ಲಿಪ್ ಕೊಡು ಒಂದಿನ ಹಾಕೊಂಡೋಗಿ ಬರ್ತೀನಿ ಅಂತೇಳಿ. ನಾನ್ ಕೊಡಲ್ಲ ಹಾಗೆ ಹೀಗೆ ಅಂದೆ. ಅದಕ್ಕೆ ನಾನು ಸ್ಟೇಷನ್ಗೆ ಹೋಗಿ ತಂದಿದ್ದು. ಹೆಂಗವ ಕ್ಲಿಪ್ಗಳನ್ನ ನಾವು?
ಹ್ಞೂ ಚೆನ್ನಾಗವೆ ಬಿಡಮ್ಮ, ಎದಕ್ಕೆ ಹಂಗೆ ಆಡ್ತಿ? ನಿನ್ನ ಕ್ಲಿಪ್ಪು ಹತ್ತು ರೂಪಾಯಿ ಅವೇ ಇವು, ಐವತ್ತು ರೂಪಾಯಿ ಅಲ್ಲ. ಎದಕ್ಕೆ ಸುಳ್ಳು ಕೊಚ್ಕೊಂತಿ ಈ ಥರ ಇಲ್ದಾರ ಸುಳ್ಳು ಹೇಳ್ಕೊಂಡು? ಒಂದು ಲಕ್ಷ್ಮಕ್ಕ, ನೀನು ಇಲ್ಲೇ ಇದೆಯಾ? ನೋಡು, ಹತ್ತು ರೂಪಾಯಿ ಚಿಲ್ಲರೆನೇ ಕೊಟ್ಟಿಲ್ಲ ನೀನು. ಹತ್ತು ರೂಪಾಯಿ ನೋಡು, ಹತ್ತತ್ತು ರೂಪಾಯಿ ಕ್ಲಿಪ್ಗಳು ಮೂರು ತಗೊಂಡು ಒಂದು ಕೊಟ್ಟೇ ಇಲ್ಲ ಇನ್ನ ನೋಡು. ಇಪ್ಪತ್ತು ರೂಪಾಯಿ ಮಾತ್ರ ಕೊಟ್ಟು ಕಳಿಸಿ, ಇನ್ನು ಹತ್ತು ರೂಪಾಯಿ ಯಾರು ಕೊಡ್ತಾರ? ನೋಡ್ದ ಗುಂಡಕ್ಕೆ ಎಲ್ಲ ಲಕ್ಷ್ಮಿದು ಕ್ಲಿಪ್ ಐವತ್ತು ರೂಪಾಯಿ ಅಂತೆ ನೋಡು. ಐವತ್ತು ರೂಪಾಯಿ ಇಸ್ಕೊಂಡೋಗಕ್ಕೆ ಬಂದವ್ರೆ ಕ್ಲಿಪ್ ಕೊಟ್ಟಿರೋರು ನೋಡಲ್ಲಿ.
ಹೂ ಕಣೆ ಭಾಗ್ಯ, ಐವತ್ತು ರೂಪಾಯಿ ಕ್ಲಿಪ್ಗಳು ಎಷ್ಟು ಚೆನ್ನಾಗವೆ ನೋಡು. ನಾನು ಸ್ಟೇಷನ್ಗೆ ಹೋಗಿ ತಂದಿದ್ದೆ ಗೊತ್ತಾ ಈ ಐವತ್ತು ರೂಪಾಯಿ ಒಂದು ಕ್ಲಿಪ್ಗ. ಬಾಗೆಕಾಯ ಗುಂಡಕಾಯ ನಾನೇನು ಇವತ್ತು ತಕೊಂಡಿಲ್ಲ ಅವಳ ಹತ್ರ, ನಾನು ತಕೊಂಡಿದ್ದು ಮೊನ್ನೆ ತಕೊಂಡಿದ್ದು ಈಗ ಒಂದು ವಾರದಿಂದ. ಅದ್ರದ್ದು ರೊಕ್ಕ ಇಸ್ಕೋಕ್ ಬಂದಾಳ.
ಯಾಕೆ ಲಕ್ಷ್ಮಕ್ಕ ಈ ಥರ ಸುಳ್ಳು ಹೇಳ್ತಿ? ನೀನು ಈಗ ತಾನೇ ಎಲ್ಲ ತಗೊಂಡಿದ್ದು, ತಗೊಂಡು ಒಂದು ಅರ್ಧ ಗಂಟೆ ಆಗಿಲ್ಲ. ಹತ್ತತ್ತು ರೂಪಾಯಿ ಮೂರು ಕ್ಲಿಪ್ ಕೊಡು, ಅಪ್ಪು ಪಿನ್ಗಳು ಕೊಡು ಅಂತೇಳಿ ಐವತ್ತು ರೂಪಾಯಿ ಬೋನಿ ಮಾಡಿಯಾ. ಐವತ್ತು ರೂಪಾಯಿದು ಇವು ನಾನು ಕೊಟ್ಟೇ ಇಲ್ಲ ಅಂತ ಹೇಳ್ತೀನಿ ನೋಡು ನೀನು. ಹತ್ತತ್ತು ರೂಪಾಯಿದು ಒಂದು ನೋಟ್ ಅರ್ಧ ಐತಿ, ಒಂದು ನೋಟ್ ಕೊಟ್ಟಿಲ್ಲ ನೀನು, ನಲ್ವತ್ತು ರೂಪಾಯಿ ಕೊಟ್ಟಿಯಾ. ಇನ್ನು ಹತ್ತು ರೂಪಾಯಿ ಇಸ್ಕೊಂಡು ಹೋಗೋಣ ಗ್ಯಾಪ್ನದಿಂದ ಅಂತೇಳಿ ಬಂದೀನಿ. ಕ್ಲಿಪ್ಪದು ಮೂವತ್ತಾಗೈತಿ, ಇಪ್ಪತ್ತು ರೂಪಾಯಿ ಮೊದಲು ಕೊಟ್ಟು ಆಮ್ಯಾಗೆ ಮೂವತ್ತು ರೂಪಾಯಿ ಕೊಡೋ ಹೊತ್ತಾಗ ಇಪ್ಪತ್ತು ರೂಪಾಯಿ ಕೊಟ್ಟು ಹತ್ತು ರೂಪಾಯಿ ಕೊಟ್ಟಿಲ್ಲ ಅಂತೇಳಿ ಕೇಳಕ್ಕೆ ಬಂದರೆ ನೀನು ನನ್ನ ಹತ್ರ ತಗೊಂಡೇ ಇಲ್ಲ ಅಂತ ಹೇಳ್ತಿದ್ಯಾ. ಮತ್ತೆ ತಗೊಂಬಂದಿ ಕ್ಲಿಪ್ಗಳನ್ನೆಲ್ಲ?
ಏನಪ್ಪ ಮಾಡೋದು, ಈ ಮಂಜಿ ಈ ತರ ಹೇಳಕತ್ತಾಳ, ನನ್ಗೆ ಪಿಟ್ಟಿಂಗ್ ಇಟ್ಟು ಕೊಡ್ತಾಳ. ಲೇ ಮಂಜಿ, ನಾನ್ ತಕೊಂಡಿದ್ದು ಮೂರ್ ದಿನದಿಂದ ಅಲ್ಲ ನಿನ್ನ ಹತ್ರ ಕ್ಲಿಪ್, ಎದಕ್ಕೆ ಈ ತರ ಹೇಳ್ತಿದ್ಯಾ? ನಾ ಹಳ್ಳಿ ಹೆಂಗಸ್ರೆಲ್ಲ ಏನ್ ತಿಳ್ಕೊಂತಾರ, ನಾನು ಸ್ಟೇಷನ್ಗೆ ಹೋಗಿ ಐವತ್ತು ರೂಪಾಯಿ ಕ್ಲಿಪ್ ತಂದಿನಿ, ನೀನ್ ನೋಡಿದ್ರೆ ನಿನ್ನ ಹತ್ರ ಹತ್ತು ರೂಪಾಯಿ ತಕೊಂಡಿನಿ ಅಂತ ಸುಳ್ಳು ಹೇಳ್ತೀಯ.
ಅಕ್ಕ ಸುಳ್ಳು ಹೇಳ್ಬೇಡಕ ಹೋಗ್ಬೇಡ ಕಣಕ್ಕ. ಈಗ ತಾನೇ ಹತ್ತು ರೂಪಾಯಿಗೆ ತಗೊಂಡಿ ನನ್ನ ಹತ್ರ, ನೀನು ಎದಕ್ಕೆ ಈ ಥರ ಸುಳ್ಳು ಹೇಳ್ತಿ? ನೀನು ಹತ್ತು ರೂಪಾಯಿಗೆ ತಗೊಂಡಿದ್ದೆ ನನ್ನ ಹತ್ರ, ಹತ್ತು ರೂಪಾಯಿಗೆ ಮೂರು ಕ್ಲಿಪ್ ತಗೊಂಡು ಎರಡು ಇಪ್ಪತ್ತು ರೂಪಾಯಿಗೆ ಅಪ್ಪು ಪಿನ್ಗಳು ತಗೊಂಡು ನೋಡ್ಬೇಕಾರ. ಇಪ್ಪತ್ತು ರೂಪಾಯಿ ಮೊದಲು ಕೊಟ್ಟು ಆಮೇಲೆ ಇಪ್ಪತ್ತು ಕೊಟ್ಟು ಹತ್ತು ರೂಪಾಯಿ ಕೊಟ್ಟೇ ಇಲ್ಲ ನೀನು. ಅದನ್ನು ಯಾಮರ್ಸ್ ಕಳ್ಸಿಯ ನನ್ಗೆ. ಹಂಗ ಹಿಂಗ ಅಂತೇಳಿ ಮಾತಾಡಿ ಕೂರಿಸ್ಕೊಂಡು ಕಳ್ಸೇ ಬಿಟ್ಟ ನನ್ಗೆ. ನೋಡು ಕ್ಲಿಪ್ ಎಲ್ಲ ಐತಿ, ಅಪ್ಪು ಪಿನ್ಗಳೆಲ್ಲ ಐತಿ. ಓಹೋ ಸುಳ್ಳು ಹೇಳ್ತೀಯ ನನ್ನ ಹತ್ರ? ತೀಟ ಹೇಳು, ಇಲ್ಲಾಂದ್ರೆ ಹುಲಿಯಮ್ಮನ ಮೇಲೆ ಆಣೆ ಇಟ್ಟು ಹೇಳು.
ಇಷ್ಟಕ್ಕೆಲ್ಲ ತಾಯಿ ಮೇಲೆ ಹಣೆ ಇಡ್ತಾರ, ನಾನು ಇಷ್ಟಕ್ಕೆಲ್ಲ ಹಣೆ ಇಡಲ್ಲ. ನಾನು ಇದಕ್ಕ ಸುಳ್ಳಲ್ಲಿ ನಾನು ಐವತ್ತು ರೂಪಾಯಿ ಕೊಟ್ಟು ತಂದಿದ್ದು ನಿನ್ಗ. ಮೊನ್ನೆದು ನಾನು ನಲವತ್ತು ರೂಪಾಯಿ ಕೊಡ್ಬೇಕಿತ್ತ, ನಲವತ್ತು ರೂಪಾಯಿ ಕೊಟ್ಟು ನೀನು ಹತ್ತು ರೂಪಾಯಿ ಕೊಡ್ಬೇಕು, ಕೊಡ್ತೀನಿ ಇರೋ, ಅದಕ್ಕೆ ಯಾಕೆ ಹಿಂಗ್ ಆಡ್ತಿ? ಅದನ್ ಬಿಟ್ಟು ಇವತ್ತು ಕೊಟ್ಟಿನಿ ಬಿಟ್ಟಿನಿ ಅಂತ ನಾಟಕ ಮಾಡ್ಬೇಡ, ನಿನ್ಗೆ ನೆನೆ ನೆನಪೇ ಇರಲ್ಲ.
ನನಗೆ ನೆನೆ ನೆನಪಿಲ್ದೇ ಇರಕ್ಕ, ನನ್ನ ತಿರ್ಪೆ ಮಾಡಿಯಾ? ತಿರ್ಪೆಗಾದ್ರೆ ಹೇಳು, ಒಂಚೂರು ನೆನಪಿರಲ್ಲ ತಿಪ್ಪೆಗೆ. ನನಗೆ ಅದಕ್ಕೆ ನೆನಪಿರಲ್ಲ? ನಂಗೆಲ್ಲ ನೆನಪೈತಿ, ಕೊಡು ಸುಮ್ಕ.
ನೋಡ್ದೇನೆ ಭಾಗ್ಯ, ಐವತ್ತು ರೂಪಾಯಿ ಕ್ಲಿಪ್ ಅಂತ, ಐವತ್ತು ರೂಪಾಯಿ ಹತ್ತು ರೂಪಾಯಿ ಕ್ಲಿಪ್ ಮೂರ್ ತಕೊಂಡ್ಬಿಟ್ಟು ಏನ್ ಬಿಲ್ಡಪ್ ತಕಂತಲ್ಲ. ನಮ್ಮೂರ್ ಸಂತೆಯಾಗ ಐದು ರೂಪಾಯಿ ಬಂದಿದ್ವಪ್ಪ, ಅಲ್ಲೇ ತಕೊಂಬೋದಿತ್ತು. ಇಲ್ಲಿ ನೋಡು ಹತ್ತು ರೂಪಾಯಿ ಕೊಟ್ಟು ತಕೊಂಡು ಐವತ್ತು ರೂಪಾಯಿ ಅಂತ ಹೆಂಗ್ ಬಿಲ್ಡಪ್ ತಕಂತಾಳೆ. <laughs>
ಹ್ಞೂ ಗುಂಡಕಯ್ಯ, ನಾನು ಅದನ್ನೇ ನೋಡಕತ್ತಾನೆ, ಇವಳ್ದೊಳೆ ಕಾಮಿಡಿ ಆಗ್ಬಿಟ್ಟೈತಿ ಇದು. ನೋಡು, ಹತ್ತತ್ತು ರೂಪಾಯಿ ಕ್ಲಿಪ್ ತಕೊಂಡು ಐವತ್ತು ರೂಪಾಯಿ ಅಂತ ಹೆಂಗೆ ಸುಳ್ಳು ಹೇಳ್ತಾಳ. ಯಪ್ಪ, ಇಲ್ಲಿರೋರ್ಗೆ ಇಷ್ಟು ಸುಳ್ಳು ಹೇಳ್ತಾಳ, ಅಕಸ್ಮಾತ್ ಏನಾದ್ರು ದೂರ ಇದ್ದವ್ರ್ಗ ಅಯ್ಯೋ ನಾನು ನೂರು ರೂಪಾಯಿಂದ ತಕ್ಕಂದೆ ಐನೂರು ರೂಪಾಯಿಂದ ತಕ್ಕಂದೆ ಅಂತ ಹೇಳಿ ಸುಳ್ಳು ಹೇಳ್ತಾಳ ಅಂತ ಊಟ ಕೆಟ್ಟ ಮುಡ್ಡೈತಿದು.
ಹ್ಞೂ ಕಣೆ ಭಾಗ್ಯ, ಅಂತ ಬುದ್ಧಿ ಕೆಟ್ಟದಕ್ಕೆ ತಾನೇ ಈ ತರ ಮಂಟಿನ ಕೆಲಸಗಳು ಮಾಡೋದು. ಹತ್ತು ರೂಪಾಯಿ ಕ್ಲಿಪ್ನ ಐವತ್ತು ರೂಪಾಯಿ ಕೊಟ್ಟೆ, ನೂರು ರೂಪಾಯಿ ಕೊಟ್ಟೆ, ನಾನು ಅಗ್ಗು ಅನ್ಕೊಂಡೆ ಇವಳು ಕೂಲಿಗೆ ಹೋಗಿಲ್ಲಲ್ಲ, ಬಾಳ ರೊಕ್ಕ ಬರಕ ಎಲ್ಲಿ ಬಂದ್ಬಿಡ್ತು. ಹತ್ತು ರೂಪಾಯಿ ಕ್ಲಿಪ್ ತಕೊಂಡಳ ಐವತ್ತು ರೂಪಾಯಿ ಕ್ಲಿಪ್ ಅದುವೇ ಅನ್ಕೊಂಡೆ. ನೋಡ್ದ ಹೆಂಗ್ ಸುಳ್ಳು ಹೇಳ್ತಾಳೆ ಇವಳು. ಯಪ್ಪ, ನನ್ ಕೈಲಂತ ನಂಬಕ್ಕೆ ಆಯ್ತಲ್ಲಪ್ಪ ಇವಳ. ಲೇ ಮನೆಯಾಳಿ, ನಿನ್ನಿಂದಾಗಿ ನನ್ಗೆ ಎಂತ ಅವಮಾನ ಐತೆ. ನೀನು ಇನ್ನೊಂದ್ಸರಿ ಹತ್ತು ರೂಪಾಯಿ ಅಲ್ಲ ಐದು ರೂಪಾಯಿನ ಕೇಳಕ್ ಬರ್ಬೇಡ, ಹೋಗಿ ಇಲ್ಲಿಂದ ಮೊದ್ಲು, ಇಲ್ಲ ನಿನ್ ಸಹಿಸೇ ಬಿಡ್ತೀನಿ ನೋಡು. ಹತ್ತು ರೂಪಾಯಿ ಐವತ್ತು ರೂಪಾಯಿ ಕ್ಲಿಪ್ ಅಂತ ಹೇಳಿ ಹೆಂಗೋ ಹೇಳ್ಕೊಂಡಿದೆ. ನಿನ್ನ ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟಲ್ಲ. ನಿಂತ್ಕೊಂಡ್ಬಿಡ, ಓಡು ಇಲ್ಲಿಂದ, ಇಲ್ಲ ಅಂದ್ರೆ ನಿನ್ ಪುಟ್ಟಿ ಎಲ್ಲ ಕಿತ್ತಿ ಎಲ್ಲಾನು ಒಡೆದಾಕ್ಬಿಡ್ತೀನಿ, ಹೋಗು.
ಈ ಅಮ್ಮ ಏನಪ್ಪ ಹಿಂಗೆ ಕುಣಿತಾವಳೆ? ನನ್ನ ರೊಕ್ಕ ನಾನು ಕೇಳಿದ್ರೆ ಫಸ್ಟ್ ಇಲ್ಲಿಂದ ಓಡೋಗೋದೇ ಒಳ್ಳೇದು. ಯಪ್ಪ ಓಡ್ಬಿಡೋಣ ಇಲ್ಲಿಂದ ಮೊದಲು. ಅಯ್ಯೋ ಗುಂಡಕಯ್ಯ, ಇದು ಹತ್ತು ರೂಪಾಯಿ ಬಿಟ್ಟಿ ಕ್ಲಿಪ್ ಅಂತ ನಂಗೆ ಬೇಡ ಕಣಕ್ಕ, ನಿನ್ಗೆ ಬೇಕಂದ್ರೆ ಇಸ್ಕ.
ಅಯ್ಯೋ ನಂಗೂ ಬೇಡ ಕಣ್ ಭಾಗ್ಯ, ಇವಳು ಬಾಯಿಲೆ ಏನ್ ಬರ್ತಾವ ಅಂತ ಕೇಳೋಣ ಅಂತ ನೋಡ್ದೆ. ನೋಡ್ದ ಎಷ್ಟು ಸುಳ್ಳು ಹೇಳ್ತಾಳ. ನಾನುವೇ ಜಾತ್ರೆಯಾಗ ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ತಂದೀವಿ ಇದೇ ಕ್ಲಿಪ್ಗಳನ್ನ. ನಂಗೆ ಬೇಡಪ್ಪ, ಹಾಕಿಗೆ ಕೊಡು, ಹಾಕೊಂಡ್ ಮೇರಿಲಿ. ನೀವಿಬ್ರು ಏನ್ ಮುಖ ಮುಖ ನೋಡ್ಕೊಂಡು ನಿಂತಿದ್ದೀರಾ? ಇಷ್ಟೊತ್ತು ಅವಮಾನ ಮಾಡಿ ಸಾಕಾಗಿಲ್ಲ ನನ್ಗೆ. ಹೋಗಿ ಫಸ್ಟ್ ನೀವನು. ಏನೋ ಐವತ್ತು ರೂಪಾಯಿ ಕ್ಲಿಪ್ ತಂದು ಹೇಳಕತ್ತಾನೆ, ಅವಳ ಮಾತೇ ನಂಬ್ತೀರ, ನನ್ನ ಮಾತು ಯಾವತ್ತೂ ನಂಬೋದೇ ಇಲ್ಲ. ಹೋಗಿ ಮೊದ್ಲು ನೀವು.
ಭಾಗ್ಯಕಯ್ಯ ಈಗಲೂ ನೋಡಿ ಎಷ್ಟು ಸುಳ್ಳು ಹೇಳಕತ್ತಾಳೆ, ಐವತ್ತು ರೂಪಾಯಿ ಅಂತ ಕ್ಲಿಪ್. ನಡಿ ಹೋಗೋಣ, ಆಕೆ ಗುಚ್ಚಿಡ್ದು ಬಿಡುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.